Karnataka ಟಿವಿಯ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಬಿಜೆಪಿ ಧರ್ಮಸ್ಥಳ ಯಾತ್ರೆಗೆ ಫಂಡಿಂಗ್ ಅಂತ ಸಿದ್ದರಾಮಯ್ಯ ಆರೋಪ. ಇತ್ತ ಧರ್ಮಸ್ಥಳಕ್ಕೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟ ಇಡಿ. ಕೆಎನ್ ರಾಜಣ್ಣ ಬಿಜೆಪಿಗೆ ಸೇರ್ಪಡೆ ಆಗಲು ಅರ್ಜಿ ಹಾಕಿದ್ದಾರೆ ಅಂತ ಬಾಂಬ್ ಸಿಡಿಸಿದ ಶಾಸಕ ಬಾಲಕೃಷ್ಣ. ಇದಕ್ಕೆ ಕೆಂಡಾಮಂಡಲರಾದ ರಾಜಣ್ಣ ಪುತ್ರ ರಾಜೇಂದ್ರ ತಿರುಗೇಟು. ಮತ್ತೆ ಸಚಿವ ಸ್ಥಾನ ಪಡೆಯಲು ದೆಹಲಿಗೆ ರಾಜಣ್ಣ ಬೆಂಬಲಿಗರ ಪ್ಲಾನ್. ನಟಿ ರನ್ಯಾರಾವ್ ಆಸ್ತಿ ಮುಟ್ಟುಗೋಲು. ಅಪ್ಪನ ಪಕ್ಷವಾದ ಬಿಆರ್ಎಸ್ನಿಂದ ಕವಿತಾ ಉಚ್ಚಾಟನೆ. ತಾಯಿ ಬಗ್ಗೆ ಮೋದಿ ಮಾತನಾಡಿ ನೋವಾಗಿದೆ ಅಂತ ಹೇಳಿದ್ದಾರೆ. ಬೋವಿ ನಿಗಮದ ಅಧ್ಯಕ್ಷನ ರಾಜೀನಾಮೆ ನೀಡಬೇಕು ಅಂತ ಸಿಎಂ ಗರಂ ಆಗಿದ್ದಾರೆ. ಇನ್ನು ಗೋಲ್ಡ್ ರೇಟ್ ದಸರಾ ದೀಪಾವಳಿಗೆ ಗಗನಕ್ಕೇರುತ್ತಾ? ಈ ಎಲ್ಲ ಸುದ್ದಿಗಳನ್ನ ಇವತ್ತಿನ ಪ್ರೈಮ್ ಟೈಮ್ನಲ್ಲಿ ನಾವು ನೋಡೋಣ. ಧರ್ಮಸ್ಥಳದ ಧರ್ಮಯುದ್ಧದಲ್ಲಿ ಬಿಜೆಪಿ ಕಾಂಗ್ರೆಸ್ ವಾಕ್ಸಮರ ತೀವ್ರವಾಗಿದೆ. ಬಿಜೆಪಿ ನಡೆಸುತ್ತಿರುವುದು ಧರ್ಮಯಾತ್ರೆ ಅಲ್ಲ, ರಾಜಕೀಯ ಯಾತ್ರೆ ಅಂತ ಸಿಎಂ ಸಿದ್ದರಾಮಯ್ಯ ಕಟುವಾಗಿ ಟೀಕೆಯನ್ನ ಮಾಡಿದ್ದಾರೆ. ವೀರೇಂದ್ರ ಹೆಗ್ಗಡೆ ಪರವು ಸೌಜನ್ಯ ಪರವು ಬಿಜೆಪಿ ಮಾತನಾಡ್ತಿದ್ದಾರೆ. ರಾಜಕೀಯ ಲಾಭಕ್ಕಾಗಿ ಧರ್ಮವನ್ನ ಬಳಸ್ಕೊಳ್ತಿದ್ದಾರೆ ಅಂತ ಒಂದ್ ರೀತಿಯಾಗಿ ಕಟುವಾಗಿ ಆರೋಪವನ್ನ ಮಾಡ್ತಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇನ್ನು ಎಸ್ಐಟಿ ತನಿಖೆಯನ್ನ ಹೆಗ್ಗಡೆಯವರೇ ಸ್ವಾಗತ ಮಾಡಿರ್ಬೇಕಿದ್ರೆ ಬಿಜೆಪಿ ಯಾಕೆ ವಿರೋಧವನ್ನ ಮಾಡ್ತಾ ಇದೆ? ಬಹಳಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಬುರುಡೆ ಪ್ರಕರಣದಲ್ಲಿ ವಿದೇಶಿ ಹಣ ಬಳಕೆ ಆಗಿದೆ, ಸೌಜನ್ಯ ಕೇಸ್ನಲ್ಲಿ ಬಿಜೆಪಿಯ ನಿಲುವು ಎಲ್ಲವೂ ಕೂಡ ಒಂದ್ ರೀತಿಯಾಗಿ ಗೊಂದಲ ತುಂಬಿದೆ ಅಂತ ಸಿಎಂ ಟೀಕೆಯನ್ನ ಮಾಡಿದ್ದಾರೆ. ಸರ್ಕಾರವನ್ನ ಟೀಕಿಸಬಹುದು, ಆದ್ರೆ ನೀವು ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡಬಾರದು ಅಂತ ಸಿಎಂ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದೇ ವೇಳೆ ಸಿಎಂ ಸಿಬಿಐ ತನಿಖೆಗೂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿಬಿಐ ಅನ್ನುವಂಥದ್ದು ಕೇಂದ್ರದ ಅಧೀನದಲ್ಲೇ ಇದೆ. ಈಗ ಅದೇ ವರದಿಯನ್ನ ಪ್ರಶ್ನೆ ಮಾಡುವಂಥದ್ದು ಬಿಜೆಪಿಯ ದ್ವಂದ್ವ ನಿಲುವು ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಧರ್ಮಸ್ಥಳ ಪ್ರಕರಣದಲ್ಲಿ ಸತ್ಯ ಹೊರಬರಬೇಕಷ್ಟೇ, ಅದನ್ನ ಯಾರೂ ಕೂಡ ರಾಜಕೀಯವಾಗಿ ಬಳಸ್ಕೊಳ್ಬಾರ್ದು ಎಂಬ ಸಂದೇಶವನ್ನ ಸಿಎಂ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿದೇಶದಿಂದ ಹಣಕಾಸು ವ್ಯವಹಾರ ನಡೆದಿರುವ ಆರೋಪ ಕೂಡ ಕೇಳಿ ಬಂದಿದೆ. ಫಂಡಿಂಗ್ ಆಗ್ತಾ ಇದೆ ಅನ್ನೋ ಮಾತು ಕೇಳಿ ಬಂದಿದೆ. ಹೀಗಾಗಿ ಈಗ ಒಂದ್ ರೀತಿಯಾಗಿ ಧರ್ಮಸ್ಥಳದ ವಿರುದ್ಧ ನಡೆದ ಷಡ್ಯಂತ್ರವನ್ನ ಸಿಬಿಐ ಅಥವಾ ಎನ್ಐಎ ಸಂಸ್ಥೆಯಿಂದ ತನಿಖೆ ನಡೆಸಿದ್ರೆ ಮಾತ್ರ ನ್ಯಾಯ ಸಿಗುವ ವಿಶ್ವಾಸ ಇದೆ ಅಂತ ಇತ್ತ ಬಿಜೆಪಿ ಮುಖಂಡರು ಹೇಳ್ತಾ ಇದ್ದಾರೆ. ಮತ್ತೊಂದೆಡೆ ರಾಜ್ಯ ಸರ್ಕಾರ ಎಸ್ಐಟಿ ತನಿಖೆ ಸಾಕು ಅಂತ ಹೇಳ್ತಾ ಇದೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಈ ಪ್ರಕರಣದಲ್ಲಿ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ತನಿಖೆ ಒಂದ್ ರೀತಿಯಾಗಿ ಎಂಟ್ರಿ ಆಗಿದೆ. ವಿದೇಶಿ ಎನ್ಜಿಒಗಳಿಂದ ಹಣ ಫಂಡಿಂಗ್ ಆಗಿದೆಯಾ, ಈ ರೀತಿಯಾಗಿ ಅನುಮಾನ ಏನಿದೆ, ಈ ಅನುಮಾನದ ಹಿನ್ನೆಲೆ ಒಡನಾಡಿ ಹಾಗೂ ಸಂವಾದ ಸಂಸ್ಥೆಗಳ ಅಕೌಂಟ್ಗಳ ಬಗ್ಗೆ ಇಡಿ ಮಾಹಿತಿ ಸಂಗ್ರಹ ಮಾಡುವ ಕೆಲಸ ಕೂಡ ಆರಂಭ ಆಗೋಗಿದೆ. ಹೀಗಾಗಿ ಕೆಲ ಅಕೌಂಟ್ಗಳ ಮಾಹಿತಿ ನೀಡುವಂತೆ ಬ್ಯಾಂಕ್ಗೆ ಇಡಿ ಏನಿದೆ ಪತ್ರದ ಮೂಲಕ ಮನವಿಯನ್ನ ಕೂಡ ಮಾಡ್ತಿದೆ. ಏನೆಲ್ಲ ಟ್ರಾನ್ಸಾಕ್ಷನ್ಗಳಾಗಿದೆ ಅದನ್ನ ಕೊಡಿ ಅಂತ ಬ್ಯಾಂಕ್ಗೆ ಪತ್ರವನ್ನ ಬರ್ತಿದೆ.
ಕಾನೂನು ಬಾಹಿರವಾಗಿ ಹಣ ಬಂದಿರುವ ಆರೋಪ ಬಂದಿರುವಂತಹ ಹಿನ್ನೆಲೆ ಈಗ ಇಡಿ ಅಧಿಕಾರಿಗಳು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಮತ್ತು ಕಳೆದ 5 ವರ್ಷಗಳ ಟ್ರಾನ್ಸಾಕ್ಷನ್ ನೀಡುವಂತೆ ಕೆಲ ಬ್ಯಾಂಕ್ಗಳಿಗೆ ನಾನು ಆಗ್ಲೇ ಹೇಳ್ದಂಗೆ ಮನವಿ ಪತ್ರವನ್ನ ಬರೆದಿದ್ದಾರೆ. ವಿದೇಶದಿಂದ ಹಣ ಬಂದಿರುವ ಕುರಿತು ಮಾಹಿತಿ ಹಾಗೂ ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿಗಳು, ವಿದೇಶದಿಂದ ಹಣ ಬಂದರೆ ಅದಕ್ಕೆ ಯಾವುದು ಕಾರಣ, ಇದನ್ನೆಲ್ಲವನ್ನು ಕೂಡ ತಿಳಿಸುವಂತೆ ಇಡಿ ಅಧಿಕಾರಿಗಳು ಬ್ಯಾಂಕ್ಗಳಿಗೆ ಏನು ಪತ್ರವನ್ನ ಕೊಟ್ಟಿದ್ದಾರೆ, ಆ ಪತ್ರದ ಮೂಲಕ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಒಂದು ವೇಳೆ ಭಾರಿ ಪ್ರಮಾಣದಲ್ಲಿ ಹಣ ವರ್ಗಾವಣೆಯಾಗಿರೋದು ಇಡಿ ತನಿಖೆಯಲ್ಲಿ ಏನಾದ್ರೂ ಕಂಡು ಬಂದ್ರೆ, ಏನು ಅದಕ್ಕೆ ಭಾಗಿಯಾಗಿದ್ದಾರಲ್ಲ ಹಲವರು, ಅವರಿಗೆಲ್ರಿಗೂ ಕೂಡ ಸಂಕಷ್ಟ ಅನ್ನೋದು ಎದುರಾಗಲಿದೆ, ಕಟ್ಟಿಟ್ಟ ಬುತ್ತಿ ಆಗಲಿದೆ. ಸೆಪ್ಟೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ ಅಂತ ಕೆ.ಎನ್. ರಾಜಣ್ಣ ಹೇಳ್ತಾ ಇದ್ರು. ಈಗ ಸಚಿವ ಸ್ಥಾನವನ್ನ ಕಳೆದುಕೊಂಡು ಸಂಪೂರ್ಣವಾಗಿ ವಿವಾದದ ಕೇಂದ್ರ ಬಿಂದುವಾಗಿದ್ದಾರೆ ರಾಜಣ್ಣ. ಹೈಕಮಾಂಡ್ ವಿರುದ್ಧದ ಟೀಕೆ ಒಂದ್ ರೀತಿಯಾಗಿ ಅವರಿಗೆ ಕಂಟಕವಾಗಿ ಏನ್ ಸಚಿವ ಸ್ಥಾನ ಇತ್ತು ಅದನ್ನ ಕಳ್ಕೊಂಡ್ರು. ಆದ್ರೆ ಅವರ ರಾಜಕೀಯ ಭವಿಷ್ಯದ ಬಗ್ಗೆ ಒಂದ್ ರೀತಿಯಾಗಿ ರಾಜ್ಯ ರಾಜಕೀಯ ವಲಯದಲ್ಲಿ ಹೊಸ ಚರ್ಚೆಗಳು ಶುರುವಾಗಿದೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಮಾಗಡಿ ಶಾಸಕ ಎಚ್.ಸಿ. ಬಾಲಕೃಷ್ಣರ ಹೇಳಿಕೆ ಈ ಚರ್ಚೆಗೆ ಏನಿದೆ ಇದಕ್ಕೆ ಮತ್ತಷ್ಟು ಬೆಂಕಿಯನ್ನ ಹಚ್ಚಿದೆ. ರಾಜಣ್ಣ ಈಗಾಗಲೇ ಬಿಜೆಪಿ ಸೇರ್ಪಡೆಗೆ ಅರ್ಜಿ ಹಾಕಿದ್ದಾರೆ ಅಂತ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ ಬಾಲಕೃಷ್ಣ ಅವರು. ಇದರಿಂದ ಒಂದ್ ರೀತಿಯಾಗಿ ರಾಜಣ್ಣರ ಬಿಜೆಪಿ ಸೇರ್ಪಡೆಗೆ ಏನು ಆ ಚರ್ಚೆ ನಡೀತಾ ಇತ್ತು, ಆ ಚರ್ಚೆಗೆ ಎಲ್ಲದಕ್ಕೂ ಕೂಡ ಬಲ ಸಿಕ್ಕಂತಾಗಿದೆ. ಆದ್ರೆ ಇದೇ ವೇಳೆ ರಾಜಣ್ಣರ ವಿರುದ್ಧ ಯಾವುದೇ ಷಡ್ಯಂತ್ರವಿಲ್ಲ, ಅವರು ತಾವೇ ಪಕ್ಷದ ವಿರುದ್ಧ ಮಾತನಾಡಿ ತೊಂದರೆಯನ್ನ ಹುಟ್ಟು ಹಾಕಿಕೊಂಡಿದ್ದಾರೆ ಅಂತ ಬಾಲಕೃಷ್ಣ ಅವರು ಸ್ಪಷ್ಟತೆಯನ್ನ ಕೊಟ್ಟಿದ್ದಾರೆ. ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಅವರ ಹೇಳಿಕೆಯೇ ಅವರಿಗೆ ಮುಳುವಾಯಿತು ಎಂಬ ಒಂದು ಮಾತನ್ನು ಕೂಡ ಬಾಲಕೃಷ್ಣ ಅವರು ಹೇಳಿದ್ದಾರೆ. ರಾಜಣ್ಣ ಬಿಜೆಪಿಗೆ ಸೇರ್ಪಡೆಯಾದ್ರೆ ಸೆಪ್ಟೆಂಬರ್ ಕ್ರಾಂತಿ ನಿಜವಾಗಿಯೂ ಸದ್ದು ಮಾಡಬಹುದು. ಈಗಾಗಲೇ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಟ್ಟು ಕಾಂಗ್ರೆಸ್ಗೆ ಮುಜುಗರ ತಂದಿರುವಂತ ರಾಜಣ್ಣ ತಮ್ಮ ಮುಂದಿನ ನಿರ್ಧಾರದಿಂದ ರಾಜ್ಯ ರಾಜಕೀಯಕ್ಕೆ ತೀವ್ರ ಬದಲಾವಣೆ ತರುವ ಸಾಧ್ಯತೆ ಕೂಡ ಇದೆ. ಒಂದು ವೇಳೆ ರಾಜಣ್ಣ ಬಿಜೆಪಿಗೆ ಸೇರ್ಪಡೆಯಾದ್ರೆ ಬಹಳಷ್ಟು ಬದಲಾವಣೆಗಳಾಗತ್ತೆ. ಏನಾಗುತ್ತೆ ಅಂದ್ರೆ ಕಾಂಗ್ರೆಸ್ಗೆ ಮುಜುಗರ ಆಗ್ಬೋದು, ರಾಜಕೀಯದಲ್ಲಿ ಬೇರೆ ಬೇರೆ ಬದಲಾವಣೆ ಆಗೋ ಸಾಧ್ಯತೆ ಕೂಡ ಇದೆ. ಮಾಗಡಿ ಶಾಸಕ ಎಚ್.ಸಿ. ಬಾಲಕೃಷ್ಣ ಕೆ.ಎನ್. ರಾಜಣ್ಣ ಬಿಜೆಪಿ ಸೇರ್ತಾರೆ ಅಂತ ಹೇಳೋ ಮೂಲಕ ಹೊಸ ಬಾಂಬನ್ನ ಸಿಡಿಸಿದ್ರು. ಇದೀಗ ಏನು ಈ ಕೈ ಶಾಸಕರ ಹೇಳಿಕೆಗೆ ರಾಜಣ್ಣ ಪುತ್ರ ರಾಜೇಂದ್ರ ಕೆಂಡಾಮಂಡಲ ಆಗೋಗ್ಬಿಟ್ಟಿದ್ದಾರೆ, ರೊಚ್ಚಿಗೆದ್ದು ಬಿಟ್ಟಿದ್ದಾರೆ, ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಈ ರೀತಿ ರೊಚ್ಚಿಗೆದ್ದಂತ ರಾಜೇಂದ್ರ ಅವರು, ಅಂದ್ರೆ MLC Rajendra ಅವರು ಬಾಲಕೃಷ್ಣ ಎಲ್ಲಾ ಪಕ್ಷವನ್ನ ಮುಗಿಸ್ತಾರೆ. ಜೆಡಿಎಸ್ ಬಿಜೆಪಿ ಎಲ್ಲ ಆದ ನಂತರ ಈಗ ಕಾಂಗ್ರೆಸ್ಗೆ ಬಂದಿದ್ದಾರೆ. ಕಾಣದ ಕೈಗಳಿಂದ ರಾಜಣ್ಣನವರನ್ನ ಮಂತ್ರಿಗಿರಿಯಿಂದ ತೆಗೆದ್ರು. ಕೆಲವರಿಗೆ ಮಾತನಾಡುವ ತೆವಲು, ತೀಟೆ ತೀರಿಸಿಕೊಳ್ಳಲು ಈ ರೀತಿ ಮಾತನಾಡ್ತಾರೆ. ಈ ಮೂಲಕ ರಾಜಣ್ಣನವರು ಪಕ್ಷ ಬಿಡಲ್ಲ ಅಂತ ಒಂದು ರೀತಿಯಾಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನು ರಾಜಣ್ಣನವರದೇನು ಸದನದಲ್ಲಿ RSS ಗೀತೆ ಹಾಡಿಲ್ವಲ್ಲ, ಚಡ್ಡಿ ಹಾಕೊಂಡು RSS ಶಾಖೆಗಳಿಗೆ ಹೋಗಿಲ್ವಲ್ಲ, ಬಾಲಕೃಷ್ಣ ಮಾತನಾಡಿದ ಕೂಡಲೇ ಯಾರನ್ನೋ ಮೆಚ್ಚಿಸದೆ ಅನ್ಕೊಂಡಿರಬಹುದು, ರಾಜಣ್ಣ ಹೇಳಿದಂತೆ ಇವರೆಲ್ಲ ಬಿಜೆಪಿಗೆ ಹೋದ್ರೂ ಕೂಡ ಆಶ್ಚರ್ಯ ಇಲ್ಲ ಅಂತ ಒಂದು ರೀತಿಯಾಗಿ ರಾಜೇಂದ್ರ ಬಾಲಕೃಷ್ಣ ಅವರ ಮಾತಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ರಾಜಣ್ಣನವರಾಗ್ಲಿ ನಾನಾಗ್ಲಿ ಪಕ್ಷವನ್ನ ಬಿಡೋ ಮಾತೇ ಇಲ್ಲ. ಮಾತನಾಡಬೇಕಿದ್ರೆ ನಾಲ್ಗೆಯನ್ನ ಬಿಗಿ ಇಟ್ಕೊಂಡು ಮಾತಾಡಬೇಕು. ಯಾರನ್ನಾದ್ರೂ ಓಲೈಸ್ಬೇಕಾದ್ರೆ ರಾಜಣ್ಣನವರ ವಿರುದ್ಧವೇ ಮಾತನಾಡಬೇಕಾ? ಸಿಎಂ ಸ್ಥಾನ ಕೊಡ್ತೀವಿ ಅಂದ್ರೆ ಇವರೆಲ್ಲ ಬಿಜೆಪಿಗೆ ಹೋದ್ರೂ ಕೂಡ ಆಶ್ಚರ್ಯ ಇಲ್ಲ ಅಂತ ಹೇಳೋ ಮೂಲಕ ಶಾಸಕ ಬಾಲಕೃಷ್ಣ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಾಜಣ್ಣ ಅವರು ಈ ಹಿಂದೆ ಉಲ್ಲೇಖಿಸಿದಂತ ಸೆಪ್ಟೆಂಬರ್ ಕ್ರಾಂತಿ ಕುರಿತು ಕೂಡ ರಾಜೇಂದ್ರ ಅವರು ಮಾತನಾಡಿದ್ದಾರೆ. ಬಾಲಕೃಷ್ಣರಿಂದಲೇ ಸೆಪ್ಟೆಂಬರ್ ಕ್ರಾಂತಿ ಶುರುವಾದ್ರೂ ಏನು ಆಶ್ಚರ್ಯ ಪಡೋಕ್ ಆಗಿಲ್ಲ, ಅವರ ತಂಡವೇ ಬಿಜೆಪಿಗೆ ಹೋಗಬಹುದು. ಈ ರೀತಿಯಾಗಿ ಒಂದು ಖಡಕ್ ಹೇಳಿಕೆಗಳನ್ನ ಇಲ್ಲಿ ಕೊಟ್ಟಿರುವಂತದ್ದು ರಾಜಣ್ಣ ಪುತ್ರ ರಾಜೇಂದ್ರ. ಸೆಪ್ಟೆಂಬರ್ ಕ್ರಾಂತಿ ಅಂದ್ರೆ ಇವರೆಲ್ಲ ಬಿಜೆಪಿಗೆ ಹೋಗ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಷಡ್ಯಂತ್ರ ಮಾಡಿಯೇ ತಾನೇ ರಾಜಣ್ಣನವರನ್ನ ಸಚಿವ ಸ್ಥಾನದಿಂದ ತೆಗೆದಿದ್ದಾರೆ. ಇನ್ನು 10 ವರ್ಷ ಹೋದ್ರೂ ಕೂಡ ನಾವು ಸಿಎಂ ಪರನೇ ಇರ್ತೀವಿ, ಸಿಎಂ ಪರ ಇರೋದ್ರಿಂದಲೇ ನಾವು ಇಷ್ಟು ಧೈರ್ಯವಾಗಿರೋದು ಅಂತ ಕೂಡ ಹೇಳಿದ್ದಾರೆ. ಇನ್ನು ಸೆಪ್ಟೆಂಬರ್ನಲ್ಲಿ ಬಾಲಕೃಷ್ಣ ಅವರ ಬ್ರೈನ್ ಮ್ಯಾಪ್ ಮಾಡಿ ಅಂತ ರಾಜೇಂದ್ರ ಅವರು ಹೇಳಿದ್ದಾರೆ. ಯಾರ್ಯಾರು ಯಾರ್ಯಾರ ಸಂಪರ್ಕದಲ್ಲಿದ್ದಾರೆ ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಡಿಕೆ ಶಿವಣ್ಣದ ವಿರುದ್ಧ ಒಂದು ರೀತಿಯಾಗಿ ರಾಜಣ್ಣ ಪುತ್ರ ರಾಜೇಂದ್ರ ನೇರವಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ಸಚಿವ ಸ್ಥಾನ ಕಳೆದುಕೊಂಡಂತ ಕೆಎನ್ ರಾಜಣ್ಣ ಈಗ ದೆಹಲಿಯ ಜಂತರ್ ಮಂತರ್ನಲ್ಲಿ ಭರ್ಜರಿ ಶಕ್ತಿ ಪ್ರದರ್ಶನಕ್ಕೆ ಸಜ್ಜಾಗಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧ ತೀವ್ರ ಅಸಮಾಧಾನಗೊಂಡಿರುವಂತ ಅವರು ವಾಲ್ಮೀಕಿ ಸಮುದಾಯದವರನ್ನ ಒಗ್ಗೂಡಿಸಿ ಬರೋಬ್ಬರಿ 10,000ಕ್ಕೂ ಹೆಚ್ಚು ಜನರೊಂದಿಗೆ ಪ್ರತಿಭಟನೆಗೆ ಸಿದ್ಧತೆ ಕೂಡ ನಡೆಸಿದ್ದಾರೆ. ಇದಕ್ಕಾಗಿ 2 ವಿಶೇಷ ರೈಲುಗಳ ವ್ಯವಸ್ಥೆಗೂ ಕೂಡ ಮನವಿ ಮಾಡಿದ್ದಾರೆ. ಇನ್ನು ಏನು ಮತಗಳ್ಳತನದ ಬಗ್ಗೆ ಮಾತನಾಡಿದ ಆರೋಪದಲ್ಲಿ ತನಗೆ ನೋಟಿಸ್ ನೀಡದೆ ಸಚಿವ ಸ್ಥಾನದಿಂದ ವಜಾ ಮಾಡಿರೋದನ್ನ ಬೇಸರ ಆಗಿದ್ದಾರೆ. ಅಂದ್ರೆ ಯಾಕೆ ಹೇಳ್ದೆ ಕೇಳದೆ ವಜಾ ಮಾಡಿದ್ರು ಅನ್ನೋ ಒಂದು ಬೇಸರದಲ್ಲಿದ್ದಾರೆ ರಾಜಣ್ಣ. ಒಬ್ಬರಿಗೆ ಒಂದು ನೀತಿ, ಮತ್ತೊಬ್ಬರಿಗೆ ಬೇರೆ ನೀತಿ ಅಂತ ಹೈಕಮಾಂಡ್ ವಿರುದ್ಧ ವಾಗ್ದಾಳಿಯನ್ನ ಕೂಡ ನಡೆಸ್ತಿದ್ದಾರೆ. ವಾಲ್ಮೀಕಿ ಸಮುದಾಯದ ಹಲವು ಮಠಾಧೀಶರು ರಾಜಣ್ಣ ನಿವಾಸಕ್ಕೆ ಭೇಟಿಯನ್ನ ಕೂಡ ಕೊಟ್ಟು ಬೆಂಬಲವನ್ನ ಘೋಷಣೆ ಮಾಡಿದ್ದಾರೆ. ಕೆಲವು ಮಠಾಧೀಶರು ಅವರ ಜೊತೆ ದೆಹಲಿಗೆ ಹೊರಡುವಂತ ಚಾನ್ಸಸ್ ಕೂಡ ಇದೆ. ಒಂದ್ ರೀತಿಯಾಗಿ ಅವರ ಹೋರಾಟಕ್ಕೆ ಬಲವನ್ನ ತುಂಬಿದ್ದಾರೆ ಮಠಾಧೀಶರು. ಅಧಿಕಾರ ಬೇಡ ನನಗೆ, ಜನರ ಪ್ರೀತಿ ಸಾಕು ಅಂತ ರಾಜಣ್ಣ ಭಾವುಕರಾಗಿದ್ದಾರೆ. ತಾನು ರಾಜಕೀಯದಲ್ಲಿ ಬಂದದ್ದು ಸಮುದಾಯದ ಆಶೀರ್ವಾದದಿಂದ ಅಂತ ಹೇಳಿದ್ದಾರೆ. ಪಕ್ಷದೊಳಗೆ ಕೆಲವರು ತಮ್ಮ ಹೋರಾಟಕ್ಕೆ ಪರೋಕ್ಷ ಬೆಂಬಲವನ್ನ ನೀಡ್ತಿದ್ದಾರೆ ಅಂತ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಸೊ ಈಗ ರಾಜಣ್ಣ ಮುಂದೇನು ನಿರ್ಧರಿಸ್ತಾರೆ ಎಂಬ ಕುತೂಹಲ ರಾಜ್ಯ ರಾಜಕೀಯದಲ್ಲಿ ಹೊಸ ಚರ್ಚೆಗೆ ಕಾರಣವಾಗಿದೆ. ಸ್ಯಾಂಡಲ್ವುಡ್ ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಸಾಬೀತಾಗೋಗಿದೆ. ಅಕ್ರಮ ಚಿನ್ನ ಸಾಗಾಟ ಪ್ರಕರಣದಲ್ಲಿ ಡಿಆರ್ಐ ಕಠಿಣವಾದ ಕ್ರಮವನ್ನ ಕೈಗೊಂಡಿದೆ. 127 ಕೆಜಿ ಚಿನ್ನವನ್ನ ಅಕ್ರಮವಾಗಿ ಸಾಗಾಟವನ್ನ ಮಾಡಿದ್ರು ರನ್ಯರಾವ್ ಅಂತ ಒಂದು ಆರೋಪ ಕೂಡ ಇತ್ತು. ಈ ಆರೋಪದ ಹಿನ್ನೆಲೆ ತನಿಖೆ ಕೂಡ ಕೈಗೊಳ್ಳಲಾಗಿತ್ತು. ಆ ತನಿಖೆಯಲ್ಲಿ ಸ್ಮಗ್ಲಿಂಗ್ ಸಾಬೀತಾಗಿದೆ. ಈ ಹಿನ್ನೆಲೆಯಲ್ಲಿ ಈಗ ಡೈರೆಕ್ಟರೇಟ್ ಆಫ್ ರೆವೆನ್ಯೂ ಇಂಟೆಲಿಜೆನ್ಸ್ ಏನಿದೆ ಅದು ರನ್ಯಾರಾವ್ ಅವರಿಗೆ 102 ಕೋಟಿ ರೂಪಾಯಿ ದಂಡವನ್ನ ಕೂಡ ವಿಧಿಸಿದೆ. ಅಕ್ರಮ ಚಿನ್ನ ಸಾಗಾಟ ಕೇಸ್ನಲ್ಲಿ ಡಿಆರ್ಐ ಸುದೀರ್ಘ ತನಿಖೆಯನ್ನು ನಡೆಸಿತ್ತು. ರನ್ಯಾರಾವ್ ದುಬೈನಿಂದ ಚಿನ್ನ ವಹಿವಾಟು ಮಾಡಿರೋದು ತನಿಖೆಯಲ್ಲಿ ಬಹಿರಂಗವಾಗಿದೆ. ಇನ್ನದಷ್ಟೇ ಅಲ್ಲ, ಒಂದು ವರ್ಷದಲ್ಲಿ ಸುಮಾರು 127 ಕೆಜಿ ಚಿನ್ನವನ್ನ ಬೆಂಗಳೂರಿಗೆ ತರಲಾಗಿದೆ. ಇದರ ಎಲ್ಲಾ ದಾಖಲೆಗಳು ಹಾಗೂ ಸಾಕ್ಷ್ಯಾಧಾರಗಳು ಅಧಿಕಾರಿಗಳ ಕೈಗೆ ಕೂಡ ಸಿಕ್ಕಿದೆ. ಹೀಗಾಗಿನೇ ಅವರಿಗೆ 102 ಕೋಟಿ ದಂಡವನ್ನ ಹಾಕಿದ್ದಾರೆ. ಈ ಏನು ಒಂದು ಇದರ ಆಧಾರದ ಮೇಲೆ ಈಗ ಶೋಕಾಸ್ ನೋಟಿಸ್ಗಳನ್ನ ಕೊಟ್ಟು ದಂಡವನ್ನ ವಿಧಿಸಿರುವಂತದ್ದು, ಅದನ್ನ ದಂಡವನ್ನ ಪಾವತಿ ಮಾಡಬೇಕು ಅಂತಲೂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಕ್ರಮ ಚಿನ್ನ ಸಾಗಾಟ ಪ್ರಕರಣದಲ್ಲಿ ಏನು ನಟಿಯೊಂದಿಗೆ ನಟಿ ಅಲ್ಲದೆ ಬೇರೆ ನಾಲ್ವರು ಆರೋಪಿಗಳಿಗೂ ಕೂಡ ಶೋಕಾಸ್ ನೋಟಿಸ್ ಅನ್ನ ನೀಡಲಾಗಿದೆ. ಇದೇ ವೇಳೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂದ್ರೆ ಇಡಿ ಏನಿದೆ ಈಗಾಗಲೇ 37 ಕೋಟಿಯಷ್ಟು ಆಸ್ತಿಯನ್ನ ಜಪ್ತಿ ಮಾಡಿಕೊಂಡಿದೆ. ಇದರಿಂದ ಆಸ್ತಿ ಕಳೆದುಕೊಂಡ ಸಂಕಷ್ಟದಲ್ಲಿರುವಂತಹ ರನ್ಯರಾವ್ಗೆ ಮತ್ತೊಂದು ದೊಡ್ಡ ಆಘಾತ ಆಗಿದೆ. ಇಲ್ಲಿ ಆಲ್ರೆಡಿ 37 ಕೋಟಿ ಆಸ್ತಿಯನ್ನ ಜಪ್ತಿ ಮಾಡಿದೆ, ಮತ್ತೆ 102 ಕೋಟಿಯನ್ನ ದಂಡ ಪಾವತಿಯನ್ನ ಮಾಡಬೇಕು ರನ್ಯರಾವ್ ಅವರು. ಸದ್ಯ ಏನು ನಟಿ ರನ್ಯರಾವ್ ಅವರು ಕಾಫಿ ಫೋಸಾ ಕಾಯ್ದೆ ಅಡಿಯಲ್ಲಿ ಬಂಧಿತರಾಗಿದ್ದಾರೆ. ಪ್ರಕರಣದ ತನಿಖೆ ಇನ್ನೂ ಕೂಡ ಮುಂದುವರಿತಾ ಇದೆ. ಚಿನ್ನ ಅಕ್ರಮ ಸಾಗಾಟದ ಜಾಲ ಹಾಗೂ ಅದರ ಹಿನ್ನೆಲೆಯ ಬಗ್ಗೆ ಹೆಚ್ಚಿನ ವಿವರಗಳನ್ನು ಪತ್ತೆ ಹಚ್ಚಲು ಅಧಿಕಾರಿಗಳು ತೀವ್ರ ಪರಿಶೀಲನೆ ಕೂಡ ಮಾಡ್ತಿದ್ದಾರೆ. ಒಂದು ವೇಳೆ ಏನಾದ್ರೂ 102 ಕೋಟಿ ರೂಪಾಯಿಯನ್ನ ರನ್ಯರಾವ್ ನೀಡಲು ಸಾಧ್ಯವಾಗದಿದ್ರೆ ಅವರ ಏನು ಆಸ್ತಿ ಇದೆ ಆ ಆಸ್ತಿಗೆ ಮುಟ್ಟುಗೋಲು ಹಾಕಿಕೊಳ್ಳುವ ಸಾಧ್ಯತೆ ಕೂಡ ಇದೆ. ಇಲ್ಲಿ ತೆಲಂಗಾಣದ ಮಾಜಿ ಸಿಎಂ ಕೆ ಚಂದ್ರಶೇಖರ್ ರಾವ್ ಅವರ ಪುತ್ರಿ ಕೆ ಕವಿತಾ ಅವರನ್ನ ಭಾರತ ರಾಷ್ಟ್ರ ಸಮಿತಿ ಪಕ್ಷದಿಂದ ಹೊರಹಾಕಲಾಗಿದೆ. ಅಪ್ಪನ ಪಕ್ಷದಿಂದಲೇ ಮಗಳು ಉಚ್ಚಾಟನೆ ಆಗಿರೋದು ತೆಲಂಗಾಣ ರಾಜಕೀಯದಲ್ಲಿ ತೀವ್ರ ಸಂಚಲನವನ್ನ ಸೃಷ್ಟಿಸಿದೆ. ಇದು ಮೇಲ್ನೋಟಕ್ಕೆ ನೋಡೋದಾದ್ರೆ ಪಕ್ಷ ವಿರೋಧಿ ಚಟುವಟಿಕೆ ಆರೋಪದ ಮೇಲೆ ಕೆ ಕವಿತಾ ಅವರನ್ನ ಏನು ಅವರ ಅಪ್ಪನ ಪಕ್ಷ ಆಗಿತ್ತು ಬಿಆರ್ಎಸ್, ಅದು ಉಚ್ಚಾಟನೆ ಕೂಡ ಮಾಡಿದೆ. ಬಟ್ ಆದ್ರೆ ಅಸಲಿ ಕಾರಣ ಏನು ಅಂತ ನೋಡ್ತಾ ಹೋದ್ರೆ ಅವರು ಏನು ಕವಿತಾ ಇದ್ದಾರೆ, ಅವರು ಸೋದರ ಸಂಬಂಧಿಗಳು ಬಿಆರ್ಎಸ್ ನಾಯಕರಾದ ಟಿ ಹರೀಶ್ ರಾವು ಮತ್ತು ಜೆ ಸಂತೋಷ್ ಕುಮಾರ್ ಅವರ ಮೇಲೆ ಹೇಳಿಕೆಗಳನ್ನ ಕೊಟ್ಟಿರ್ತಾರೆ. ಹರೀಶ್ ಹಾಗೂ ಸಂತೋಷ್ ತಮ್ಮ ತಂದೆ ಕೆಸಿಆರ್ ಅವರ ಪ್ರತಿಷ್ಠೆಯನ್ನ ಹಾಳು ಮಾಡಲು ಸಿಎಂ ರೇವಂತ್ ರೆಡ್ಡಿ ಅವರೊಂದಿಗೆ ಮೌನ ಒಪ್ಪಂದವನ್ನ ಮಾಡಿಕೊಂಡಿದ್ದಾರೆ ಅಂತ ಕವಿತಾ ಆರೋಪವನ್ನ ಮಾಡಿದ್ರು. ಅದರ ಬೆನ್ನಲ್ಲೇ ಈಗ ಬಿಆರ್ಎಸ್ ಎಂಎಲ್ಸಿ ಕವಿತಾ ಅವರನ್ನ ಪಕ್ಷದಿಂದನೇ ಉಚ್ಚಾಟನೆ ಮಾಡಲಾಗಿದೆ. ಇನ್ನು ಬಿಆರ್ಎಸ್ ಅಧ್ಯಕ್ಷ ಕೆ ಚಂದ್ರಶೇಖರ್ ರಾವ್ ಅವರು ಕವಿತಾ ಅವರನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ಪಕ್ಷದಿಂದ ಅಮಾನತುಗೊಳಿಸುವ ನಿರ್ಧಾರವನ್ನ ಕೂಡ ತೆಗೆದುಕೊಂಡಿದ್ದಾರೆ. ಪಕ್ಷದ ಎಂಎಲ್ಸಿ ಆಗಿದ್ದಂತ ಕೆ ಕವಿತಾ ಅವರ ಇತ್ತೀಚಿನ ನಡವಳಿಕೆ ಅಥವಾ ನಡೆಯುತ್ತಿರುವಂತಹ ಪಕ್ಷ ವಿರೋಧಿ ಚಟುವಟಿಕೆಗಳು ಪಕ್ಷಕ್ಕೆ ಹಾನಿ ಮಾಡ್ತಾ ಇದೆ. ಇದರಿಂದ ಪಕ್ಷದ ನಾಯಕತ್ವವನ್ನ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಬಿಆರ್ಎಸ್ ಖುದ್ದು ಪೋಸ್ಟ್ ಅನ್ನ ಹಾಕಿದೆ. ಪ್ರಧಾನಿ ಮೋದಿಯವರ ತಾಯಿಯ ಬಗ್ಗೆ ಆರ್ಜೆಡಿ ಕಾಂಗ್ರೆಸ್ ನಿಂದನೆ ಮಾಡಿರೋ ಆರೋಪ ಒಂದ್ ರೀತಿಯಾಗಿ ತೀವ್ರ ಸ್ವರೂಪವನ್ನ ಪಡ್ಕೊಂಡಿದೆ. ವೈರಲ್ ವಿಡಿಯೋದಲ್ಲಿ ಮೋದಿಯ ತಾಯಿ ಬಗ್ಗೆ ಕೆಟ್ಟ ಪದ ಬಳಕೆಯನ್ನ ಮಾಡಲಾಗಿತ್ತು. ಆಕ್ಷೇಪಾರ್ಹ ಹೇಳಿಕೆ ಹಿನ್ನೆಲೆ ಮೊದಲ ಬಾರಿಗೆ ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅವ್ರು ಹೇಳ್ಕೊಂಡಿದ್ದಾರೆ, ಈ ವಿಷಯ ನನಗೆ ತುಂಬಾ ನೋವುಂಟು ಮಾಡಿದೆ ಅಂತ ಬೇಸರವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ನನಗೆ ನೋವಾಗಿದೆ, ನನ್ನ ತಾಯಿಯನ್ನ ಮಾತ್ರ ಅವಮಾನಿಸಿಲ್ಲ, ಭಾರತದ ಪ್ರತಿಯೊಬ್ಬ ತಾಯಿ ಮತ್ತು ಅಕ್ಕ ತಂಗಿಯರನ್ನ ಅವಮಾನಿಸಿದ್ದಾರೆ. ದೇಶ ಸೇವೆ ಮಾಡಲು ನನ್ನನ್ನ ಆಶೀರ್ವಾದಿಸುವ ಮೂಲಕ ದೇಶ ಸೇವೆ ಮಾಡಲು ನನಗೆ ಕಳಿಸಿದ್ದಾರೆ. ಪ್ರತಿಯೊಬ್ಬ ತಾಯಿಯು ತನ್ನ ಮಗ ತನ್ನ ಸೇವೆ ಮಾಡಬೇಕೆಂದು ಬಯಸ್ತಾಳೆ. ಪ್ರತಿಯೊಬ್ಬ ತಾಯಿಯು ಕೂಡ ತನ್ನ ಮಗ ಬೆಳೆಯಬೇಕು ಅಂತ ಬಯಸ್ತಾಳೆ. ನನ್ನ ತಾಯಿ ಅವಳಿಗಾಗಿ ಅಲ್ಲ, ನಿಮ್ಮಂತ ಕೋಟ್ಯಾಂತರ ತಾಯಿಂದಿರ ಸೇವೆ ಮಾಡಬೇಕು. ಅದಕ್ಕಾಗಿ ತನ್ನಿಂದ ದೂರ ಮಾಡಿ ನನ್ನನ್ನ ಹೋಗೋಕೆ ಬಿಟ್ರು. ನನ್ನ ತಾಯಿಯ ದೇಹವು ಈಗ ಜಗತ್ತಿನಲ್ಲಿಲ್ಲ, ಇದು ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಕೆಲ ದಿನಗಳ ಹಿಂದೆ 100 ವರ್ಷಗಳನ್ನ ಪೂರೈಸಿದ ನಂತರ ಅವರು ನಮ್ಮೆಲ್ಲರನ್ನು ಬಿಟ್ಟು ಹೋದ್ರು. ಆ ನನ್ನ ತಾಯಿಗೆ ರಾಜಕೀಯದೊಂದಿಗೆ ಯಾವುದೇ ಸಂಬಂಧವಿಲ್ಲ. ಯಾರ ಶರೀರ ಈಗ ಇಲ್ಲವೋ ಅಂತಹ ನನ್ನ ತಾಯಿಗೆ ಆರ್ಜೆಡಿ ಕಾಂಗ್ರೆಸ್ನಿಂದ ಹಂತವಾಗಿ ಕೆಟ್ಟ ಕೆಟ್ಟದಾಗಿ ನಿಂದಿಸಲಾಗಿದೆ. ತಾಯಂದಿರೇ, ಸಹೋದರಿಯರೇ, ನಾನು ನಿಮ್ಮ ಮುಖಗಳನ್ನ ನೋಡ್ತಿದ್ದೇನೆ, ನಿಮಗೂ ಎಷ್ಟು ನೋವಾಗಿರಬೇಕು. ಕೆಲವು ತಾಯಂದಿರ ಕಣ್ಣಲ್ಲಿ ಕಣ್ಣೀರು ಕಾಣಿಸ್ತಾ ಇದೆ. ಇದು ನೋವು ಕೊಡೋ ಸಂಗತಿ, ಆ ತಾಯಿಯ ತಪ್ಪೇನು? ಹೀಗೆಂದು ತಿಳಿಸಿರುವಂತ ನರೇಂದ್ರ ಮೋದಿಯವರು ಕಾಂಗ್ರೆಸ್ ಆರ್ಜೆಡಿ ಮೈತ್ರಿಕೂಟದ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ ಮತ್ತು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಬೋವಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರ ಒಂದ್ ರೀತಿಯಾಗಿ ರಾಜ್ಯ ಸರ್ಕಾರಕ್ಕೆ ಮುಜುಗರವನ್ನ ತಂದೊಡ್ಡಿದೆ. ಫಲಾನುಭವಿಗಳಿಗೆ ಹಣ ನೀಡಲು ಆ ನಿಗಮದ ಅಧ್ಯಕ್ಷರೇ ಕಮಿಷನ್ಗೆ ಬೇಡಿಕೆಯನ್ನ ಇಡ್ತಿದ್ದಾರೆ ಅನ್ನೋ ಒಂದು ಆರೋಪ ಏನಿತ್ತು, ಅತಿ ದೊಡ್ಡ ಸಂಚಲನವನ್ನ ಕೂಡ ತಂದಿತ್ತು. ದಲಿತ ವಿರೋಧಿ ಕಾಂಗ್ರೆಸ್ ಮತ್ತೊಂದು ಭ್ರಷ್ಟಾಚಾರ ಬಯಲಿಗೆ ಬಂದಿದೆ ಅಂತ ವಿಪಕ್ಷಗಳು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ವು. ಬೋವಿ ನಿಗಮದ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲಾಗ್ತಿದ್ದಂತೆ ಇತ್ತ ಸಿಎಂ ಸಿದ್ದರಾಮಯ್ಯ ಅವರು ಫುಲ್ ಗರಂ ಆಗ್ಬಿಟ್ಟಿದ್ದಾರೆ. ಬೋವಿ ನಿಗಮದ ಕಮಿಷನ್ ವಿಚಾರ ತಿಳಿದಿದಂತೆ ಸಿಎಂ ಸಿದ್ದರಾಮಯ್ಯ ಸಿಟ್ಟಾಗಿದ್ದಾರೆ. ಕೂಡಲೇ ಅಧ್ಯಕ್ಷ ರವಿಕುಮಾರ್ ಏನಿದ್ರು, ಅಂದ್ರೆ ಆರೋಪ ಬಂದಿದೆ ಈಗ ಅಧ್ಯಕ್ಷ ರವಿಕುಮಾರ್ ಮೇಲೆ, ಅವ್ರಿಗೆ ಫೋನ್ ಮಾಡಿ ಅವರ ರಾಜೀನಾಮೆಗೆ ಖಡಕ್ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಬೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ರವಿಕುಮಾರ್ ಅವರಿಗೆ ಅಂದ್ರೆ ಖುದ್ದು ಸಿಎಂ ಅವರೇ ಕರೆ ಮಾಡಿದ್ದಾರೆ, ತರಾಟೆಗೂ ಕೂಡ ತೆಗೆದುಕೊಂಡಿದ್ದಾರೆ. ಅಂದ್ರೆ ಸೆಪ್ಟೆಂಬರ್ 1ರ ರಾತ್ರಿ, ಅಂದ್ರೆ ನಿನ್ನೆ 8:20ಕ್ಕೆ ರವಿಕುಮಾರ್ ಜೊತೆ ಸಿಎಂ ಫೋನ್ನಲ್ಲಿ ಮಾತನಾಡಿದಾರಂತೆ. ಸಿಎಂ ಕರೆ ಮಾಡಿದ ಕೂಡಲೇ ರವಿಕುಮಾರ್ ವಿವರಣೆಗೆ ಮುಂದಾಗಿದ್ದಾರೆ. ಆದ್ರೆ ಆ ಒಂದು ಟೈಮಲ್ಲೂ ಕೂಡ ಸಿಎಂ ಅವರು ಹೇಳಿರುವಂತದ್ದು ಗರಂ ಆಗಿ, ನನಗೆ ನಿನ್ನ ವಿವರಣೆ ಗಿವರಣೆ ಏನೂ ಬೇಡ, ರಾಜೀನಾಮೆ ಕೊಡು ಅಂತ ಸಿಎಂ ಗರಂ ಆಗಿ ಹೇಳಿದ್ದಾರೆ.
ಬೋವಿ ನಿಗಮದಲ್ಲಿ ಪರ್ಸೆಂಟೇಜ್ಗಾಗಿ ಅಧ್ಯಕ್ಷರೇ ಬಾಯ್ಬಿಟ್ಟು ಕೇಳ್ತಿದ್ದಾರೆ. ಫಲಾನುಭವಿಗಳಿಗೆ ಹಣ ಬಿಡುಗಡೆ ಮಾಡಬೇಕಂದ್ರೆ ಹಣ ಕೊಡಬೇಕಂತೆ. ಬ್ರೋಕರ್ ಬಳಿ ಕಮಿಷನ್ ಕೇಳುವ ವಿಡಿಯೋ ವೈರಲ್ ಕೂಡ ಆಗಿತ್ತು. ನಿಗಮದ ಅಧ್ಯಕ್ಷ ರವಿಕುಮಾರ್ ಕಮಿಷನ್ಗೆ ಡಿಮ್ಯಾಂಡ್ ಮಾಡಿದ್ರ? 25 ಲಕ್ಷ ಹಣ ಬಿಡುಗಡೆಗೆ 5 ಲಕ್ಷ ಕೊಡಿ ಅಂತ ರವಿಕುಮಾರ್ ಕೇಳಿದ್ದಾರೆ ಎನ್ನುವ ಆರೋಪ ಕೂಡ ಕೇಳಿ ಬಂದಿದೆ. ಈ ಆರೋಪ ಕೇಳಿ ಬರ್ತಿದಂಗೆ ಸಿಎಂ ಸಿದ್ದರಾಮಯ್ಯನವರು ಮುಲಾಜಿಲ್ದೆ, ಯಾಕೆಂದ್ರೆ ಇದು ರಾಜ್ಯ ಸರ್ಕಾರಕ್ಕೆ ಮುಜುಗರ ತಂದಿರೋದ್ರಿಂದ ರಾಜೀನಾಮೆಯನ್ನ ಕೊಡಬೇಕು ಅಂತ ಫುಲ್ ಗರಂ ಆಗಿದ್ದಾರೆ. ದಸರಾ ದೀಪಾವಳಿ ಹಬ್ಬದ ಹೊತ್ತಿಗೆ ಬಂಗಾರದ ಬೆಲೆಯಲ್ಲಿ ಮತ್ತಷ್ಟು ಏರಿಕೆ ಆಗೋ ಸಾಧ್ಯತೆ ಕೂಡ ಇದೆ. ಸೆಪ್ಟೆಂಬರ್ 1ರಂದು ಭಾರತೀಯ ಮಾರುಕಟ್ಟೆಯಲ್ಲಿ ಬಂಗಾರ ಮತ್ತು ಬೆಳ್ಳಿ ಎರಡೂ ಕೂಡ ದಾಖಲೆ ಮಟ್ಟವನ್ನ ಬೆಲೆ ತಲುಪಿದೆ. ಹೀಗಾಗಿ ಮೇ ಬಿ ದಸರಾ ಮತ್ತು ದೀಪಾವಳಿಗೆ ಬಂಗಾರ ಖರೀದಿ ಏನಾದರೂ ಮಾಡಬೇಕಿದ್ರೆ ಗ್ರಾಹಕರಲ್ಲಿ ಯೋಚನೆ ಬರುತ್ತೆ, ಈಗಲೇ ಖರೀದಿ ಮಾಡಬೇಕೋ ಬೇಡವೋ, ಈ ರೀತಿಯಾಗಿ ಬಹಳಷ್ಟು ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಮತ್ತೊಮ್ಮೆ ಹೊಸ ದಾಖಲೆಯನ್ನ ಮಾಡಿವೆ. ಆಲ್ ಇಂಡಿಯಾ ಸರಾಫಾ ಅಸೋಸಿಯೇಷನ್ ಮಾಹಿತಿ ಪ್ರಕಾರ ಮಂಗಳವಾರ ದೆಹಲಿಯಲ್ಲಿ 10 ಗ್ರಾಮ್ಗೆ 400 ರೂಪಾಯಿ ಏರಿಕೆ ಆಗಿದೆ. ಸೊ ಈ ರೀತಿಯಾಗಿ ಚಿನ್ನ 1,06,070 ರೂಪಾಯಿ ತಲುಪಿದೆ. ಕೇವಲ ಕಳೆದ 7 ಅವಧಿಗಳಲ್ಲಿ ಚಿನ್ನವು 10 ಗ್ರಾಮ್ಗೆ 5,900ರಷ್ಟು ಏರಿಕೆ ಆಗಿದೆ. ಇದೇ ವೇಳೆ ಬೆಳ್ಳಿ ಕೂಡ ಹೊಸ ಗರಿಷ್ಠ ಮಟ್ಟ ತಲುಪಿದೆ. ಅಂದ್ರೆ ಮಂಗಳವಾರ ಅಂದ್ರೆ ಇವತ್ತು 100 ರೂಪಾಯಿ ಏರಿಕೆ ಆಗಿದೆ. ಸೊ ಈ ರೀತಿಯಾಗಿ ಪ್ರತಿ ಕಿಲೋಗ್ರಾಮ್ಗೆ 1,26,100 ರೂಪಾಯಿ ದಾಖಲೆಯ ಬೆಲೆ ಮುಟ್ಟಿದೆ. ಇನ್ನು ತಜ್ಞರ ಅಭಿಪ್ರಾಯದ ಪ್ರಕಾರ ಮುಂದಿನ ದಸರಾ ಮತ್ತು ದೀಪಾವಳಿ ಹಬ್ಬಗಳ ವೇಳೆಗೆ ಬೇಡಿಕೆ ಏನಾದರೂ ಹೆಚ್ಚಾದ್ರೆ ಚಿನ್ನ 1,08,000 ದಾಟುವ ಸಾಧ್ಯತೆ ಕೂಡ ಇದೆ. ಸೊ ಇದೇ ರೀತಿ ಬೆಳ್ಳಿ ಕೂಡ 1,30,000 ದಾಟೋ ಒಂದು ನಿರೀಕ್ಷೆ ಇದೆ ಅಂತ ತಜ್ಞರು ಕೂಡ ಹೇಳ್ತಾ ಇರುವಂಥದ್ದು. ಇದಿಷ್ಟು ಇವತ್ತಿನ ಪ್ರೈಮ್ ಟೈಮ್ನ ಪ್ರಮುಖ ಸುದ್ದಿಗಳಾಗಿತ್ತು. ನಾಳೆ ಮತ್ತೆ ಪ್ರೈಮ್ ಟೈಮ್ನಲ್ಲಿ ಮತ್ತಷ್ಟು ಸುದ್ದಿಗಳನ್ನ ತಗೊಂಡ್ಬರ್ತೀನಿ. ಭೇಟಿಯಾಗೋಣ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಹಿಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.